ಜೋಯಿಡಾ ತಾಲೂಕಿನ ನಾಗೋಡಾ ಪಂಚಾಯತ್ನ ಸಾಂಗವೆ ಗ್ರಾಮದ ಸೇತುವೆ ಹಾಳಾಗಿದ್ದು ಸಂಚಾರಕ್ಕೆ ತೊಂದರೆಯಾಗಿದೆ.
ಜೋಯಿಡಾ ತಾಲೂಕಿನ ನಾಗೋಡದ ಸಾಂಗವೆ ಗ್ರಾಮದ ಸೇತುವೆಯು ಮಳೆಗಾಲದಲ್ಲಿ ಹಾಳಾಗಿದ್ದು, ಒಂದು ಭಾಗದಲ್ಲಿ ಸೇತುವೆಗೆ ನಿರ್ಮಿಸಿದ ಸಿಮೆಂಟಿನ ಕಟ್ಟೆ ಒಡೆದು ಹೋಗಿದ್ದು ಅಪಾಯಕಾರಿಯಾಗಿದೆ. ಅಲ್ಲದೆ ಸೇತುವೆಯ ಬಲಭಾಗದಲ್ಲಿ ಮಣ್ಣು ಕುಸಿದು ಭಾರವಾದ ವಾಹನಗಳು ಹೋಗಲು ಸಮಸ್ಯೆ ಉಂಟಾಗುತ್ತಿದೆ. ಹೀಗಾಗಿ ರೈತರ ಗೊಬ್ಬರ, ಅಡಿಕೆ, ಭತ್ತ ಇತರೆ ವಸ್ತುಗಳನ್ನು ಸಾಗಿಸಲು ಸಮಸ್ಯೆ ಉಂಟಾಗುತ್ತಿದೆ. ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಇಲಾಖೆ, ತಾಲೂಕು ಆಡಳಿತ ಗಮನ ಹರಿಸಿ ಕೂಡಲೇ ಇಲ್ಲಿ ಸೇತುವೆ ನಿರ್ಮಿಸಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಬೇಕಿದೆ. ಸಾಂಗವೆ ಗ್ರಾಮದ ಸೇತುವೆ ಹಾಳಾದ ಕಾರಣ ನಮ್ಮ ಗ್ರಾಮದ ಬಹಳಷ್ಟು ಮನೆಗಳಿಗೆ ದೊಡ್ಡ ವಾಹನ ಬರಲು ಸಮಸ್ಯೆ ಉಂಟಾಗುತ್ತಿದೆ. ಮಳೆಗಾಲದಲ್ಲಿ ಹೆಚ್ಚಿನ ಮಳೆ ಉಂಟಾದರೆ ಸೇತುವೆ ದಾಟಲು ಸಮಸ್ಯೆ ಆಗುತ್ತದೆ. ಕೂಡಲೇ ಸರ್ಕಾರ ಸೇತುವೆ ನಿರ್ಮಿಸಿ ಕೊಡಬೇಕಾಗಿದೆ.
ಸಾಂಗ್ವೆ ಗ್ರಾಮದ ನಿವಾಸಿ. ನಮ್ಮದು ಇಲ್ಲಿ ಏನಾಗಿದೆ ಅಂದರೆ, ಇದು ಈ ಬ್ರಿಡ್ಜ್ ಈ ಸಲ ಮಳೆಯಲ್ಲಿ ಕ- ಕಳೆದ ವರ್ಷನೇ ಹೋಗಿದೆ, ಈ ಸಲ ಕಂಪ್ಲೀಟ್ ಹೋಗಿದೆ. ಇಲ್ಲಿ ಫೋರ್ ವೀಲ್ ಗಾಡಿನೂ ಬರೋದಿಲ್ಲ. ನಮ್ಮದು ಈಗ ಭತ್ತ ಅಥವಾ ನಮ್ಮದು ಯಾವುದೇ ಒಂದು ಸಾಗಾಣಿಕೆ ಮಾ- ಮಾಡೋದಾದ್ರೂ ಯಾವುದೇ ದೊಡ್ಡ ಗಾಡಿನೂ ಬರ್ತಾ ಇಲ್ಲ. ಮತ್ತು ಇಲ್ಲಿ ಒಂದು ಬೈಕ್ ಸಹಿತ ಹೊಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಪೂರಾ ರೋಡ್ ಪೂರಾ ಹಾಳಾಗಿ ಹೋಗಿದೆ. ಇದನ್ನು ನಮಗೆ ಸರಿಪಡಿಸ್ ತಕ್ಷಣ ಸರಿಪಡಿಸ್ಕೊಡ್ ಕೊಡಬೇಕು. ಯಾಕಂದರೆ ಇಲ್ಲಿ ನಮಗೆ ತುಂಬ ತೊಂದರೆ ಆಗಿದೆ. ಮೂಲಭೂತ ಸೌಕರ್ಯನೇ ಇಲ್ಲ ಇಲ್ಲಿ. ಈ ಕಡೆ ಮತ್ತು ಈ ಸಾಂಗ್ವೆ ಗ್ರಾಮದಲ್ಲಿ ಮತ್ತು ಮೂವತ್ತರಿಂದ ಮೂವತ್ತೈದು ಮನೆ ಇದೆ. ಶಾಲೆ ಹುಡುಗರು ಎಲ್ಲ ಪ್ರತಿನಿತ್ಯ ಇಲ್ಲಿ ಇ- ಇದೇ ರೋಡ್ನಿಂದ ತಿ- ತಿರುಗಾಡ್ತಾರೆ. ಇದನ್ನು ಸಂಬಂಧಪಟ್ಟವರು ತಕ್ಷಣ ನಮಗೆ ಸರಿ ಮಾಡಿಕೊಡ್ಬೇಕು.
ಸದ್ಯ ಅನುದಾನದ ಕೊರತೆ ಇದ್ದು, ಫ್ಲಡ್ನಲ್ಲಿ ಬಂದ ಹಣದಿಂದ ಸೇತುವೆ ನಿರ್ಮಿಸಲು ಹಣ ಕಡಿಮೆಯಾಗುತ್ತದೆ. ಮುಂದಿನ ದಿನಗಳಲ್ಲಿ ಅನುದಾನ ಬಂದಾಗ ಸೇತುವೆ ನಿರ್ಮಿಸಿ ಕೊಡುತ್ತೇವೆ ಎಂದು ಇಜಾನ್ ಅಹ್ಮದ್, ಎಇ, ಜಿಲ್ಲಾ ಪಂಚಾಯತ್ ಇಲಾಖೆ ಇವರು ತಿಳಿಸಿದ್ದಾರೆ. Canara Plus News, Joida.